ಆತ್ಮೀಯ ವೀಕ್ಷಕರಿಗೆಲ್ಲ Buy 2 Sale ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಬ್ಯೂಟಿಫುಲ್ ಆ್ಯಂಡ್ ಲಕ್ಸುರಿ ಆಗಿರುವಂತಹ 3 BHK fully furnished ಫ್ಲ್ಯಾಟನ್ನು ನಿಮ್ಮ ಮುಂದೆ ತಂದಿದ್ದೇವೆ. ವೀಕ್ಷಕರೇ, ನೀವೇನಾದರೂ ಮಂಗಳೂರಿನ ಹಾರ್ಟ್ ಆಫ್ the ಸಿಟಿಯಲ್ಲಿ ಒಂದು ಕಂಫರ್ಟ್ ಝೋನಲ್ಲಿ ಫ್ಲ್ಯಾಟನ್ನು ಸರ್ಚ್ ಮಾಡ್ತಾ ಇದ್ರೆ ಇಲ್ಲಿದೆ ಒಂದು ಲಕ್ಸುರಿಯಸ್ flat. ತುಂಬಾ ಸುಂದರವಾಗಿರುವಂತಹ ಈ ಒಂದು flat ಒಳಗೆ ಯಾವ ರೀತಿ ಎಲ್ಲ ಉಂಟು ಅಂತೇಳಿ ನಿಮಗೆ ಕಂಪ್ಲೀಟಾಗಿ ತೋರಿಸ್ತಾ ಇದ್ದೇವೆ. ಹಾಗೆಯೇ ಈ ಒಂದು ಫ್ಲ್ಯಾಟನ್ನು ಸಂಪೂರ್ಣ ಮಾಹಿತಿಯನ್ನು ಕೂಡ ನಿಮಗೆ ನೀಡ್ತಾ ಹೋಗ್ತೇವೆ. ಸೊ ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡದೆ ವಿಡಿಯೋನ ಕೊನೆವರೆಗೂ ತಪ್ಪದೆ ನೋಡಿ. ಓಕೆ, ಈ ಫ್ಲ್ಯಾಟಿನ ಮೇನ್ ಡೋರ್ ನಾರ್ತ್ ಫೇಸಲ್ಲಿ ಇದ್ದು 1625 Sqft ಫ್ಲ್ಯಾಟ್ನ ವಿಸ್ತೀರ್ಣ ಆಗಿರ್ತದೆ. ಫ್ಲ್ಯಾಟ್ನ ಒಳಗೆ ಎಂಟ್ರಿ ಆಗ್ತಾ ಇದ್ದಂತೆ ನಮಗೆ ತುಂಬಾ ಲಕ್ಸುರಿಯಸ್ ಆಗಿರುವಂತಹ ಫರ್ನಿಚರ್ಸ್ ಆಗಿರ್ಬೋದು, ಹಾಗೆಯೇ ಇಂಟೀರಿಯರ್ ವರ್ಕ್ ಆಗಿರ್ಬೋದು, ಪ್ರತಿಯೊಂದು ಕೂಡ ನಾವು ನೋಡ್ತಾ ಹೋಗ್ತೇವೆ.
ಈಗ ನಾವು ನೋಡ್ತಾ ಇರುವಂತಹ ಈ ಒಂದು flat 3 BHK flat ಆಗಿದ್ದು ಕಂಪ್ಲೀಟಾಗಿ ಫುಲ್ಲಿ ಫರ್ನಿಶ್ಡ್ flat ಇದಾಗಿರ್ತದೆ. ಸಪೋಸ್ ನೀವೇನಾದರೂ ನಮಗೆ ಫರ್ನಿಶ್ಡ್ 3 BHK flat ಬೇಕು ಅಂತೇಳಿ ಹುಡುಕ್ತಾ ಇದ್ದಂಥವರಿಗೆ ಈ ಒಂದು flat ಹೇಳಿ ಮಾಡಿಸಿದಂತಿದೆ. ಈ ಒಂದು ಫ್ಲ್ಯಾಟಲ್ಲಿ ನಾವು ಬೆಡ್ರೂಮ್ ಅಟ್ಯಾಚ್ಡ್ ವಾಶ್ರೂಮ್ಗಳನ್ನು ಕೂಡ ನೋಡ್ತಾ ಹೋಗ್ತೇವೆ. ಓಕೆ, ನೀರಿನ ವ್ಯವಸ್ಥೆ ಅಂತ ನೋಡೋದಾದರೆ Corporation Water ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ಹಾಗೆಯೇ ಈ ಒಂದು ಫ್ಲ್ಯಾಟಲ್ಲಿ car parking, lift service, CC camera, generator backup ಪ್ರತಿಯೊಂದರ ಫೆಸಿಲಿಟಿ ಕೂಡ ಅವೈಲೇಬಲ್ ಇರ್ತದೆ. ವೀಕ್ಷಕರೇ, ಈ ಒಂದು ಫ್ಲ್ಯಾಟ್ಗೆ ಸಂಬಂಧಪಟ್ಟಂತಹ ಸಂಪೂರ್ಣ ಮಾಹಿತಿಯನ್ನು ನಾವು ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೂಡ ಮೆನ್ಷನ್ ಮಾಡಿರ್ತೇವೆ. ನೀವು ಒಮ್ಮೆ ಅಲ್ಲಿ ಕೂಡ ಚೆಕ್ ಮಾಡಬಹುದು. ಈ ಒಂದು ಫ್ಲ್ಯಾಟಲ್ಲಿ ನಾವು ನೋಡ್ತಾ ಇರುವಂತಹ ಫರ್ನಿಚರ್ಗಳಾಗಿರ್ಬೋದು, ಹಾಗೆ ಮೆಟೀರಿಯಲ್ಸ್ ಆಗಿರ್ಬೋದು, ನೆಕ್ಸ್ಟ್ ಐಟಮ್ಸ್ಗಳು ಪ್ರತಿಯೊಂದು ಕೂಡ ತುಂಬಾ ಎಕ್ಸ್ಪೆನ್ಸಿವ್ ಆಗಿರ್ತದೆ. ವೀಕ್ಷಕರೇ, ನೀವೇನಾದರೂ ಈ ಒಂದು ಫ್ಲ್ಯಾಟನ್ನು ಓನ್ ಪರ್ಪಸ್ಗೋಸ್ಕರ ತಗೊಳ್ತೀರಾ ಅಂತಂದರೆ ಖಂಡಿತ ಈ ಒಂದು flat ತುಂಬಾ ಚೆನ್ನಾಗಿದೆ ಅಂತ ಹೇಳ್ಬೋದು. ಆ್ಯಂಡ್ ನೀವೇನಾದರೂ ಇನ್ವೆಸ್ಟ್ಮೆಂಟ್ ಮಾಡೋದಕ್ಕೋಸ್ಕರ ತಗೊಳ್ತೀರಾ ಅಂತಂದರೆ ಆರಾಮಾಗಿ ಈ ಒಂದು ಫ್ಲ್ಯಾಟನ್ನು ಬೈ ಮಾಡಿ ನೀವು ರೆಂಟ್ ಅಥವಾ ಲೀಸಿಗೆ ಕೊಡ್ಬೋದು. ಇದರಿಂದ ಕೂಡ ನೀವು ಒಂದು ಒಳ್ಳೆಯ ಆದಾಯವನ್ನು ಕೂಡ ಪಡಿಬಹುದು. ಈ ಒಂದು ಫ್ಲ್ಯಾಟಲ್ಲಿ living area, bedroom, kitchen, bathroom ಅಂತ ಪ್ರತಿಯೊಂದು ಕಡೆನೂ ಕೂಡ ತುಂಬಾ ಬ್ಯೂಟಿಫುಲ್ ಆಗಿರುವಂತಹ ಇಂಟೀರಿಯರ್ ವರ್ಕನ್ನು ನೀವು ನೋಡಬಹುದು. ಹಾಗೆಯೇ ಇಲ್ಲಿ ಡೈನಿಂಗ್ ಏರಿಯಾ ಕೂಡ ನಿಮಗೆ ತೋರಿಸ್ತಾ ಇದ್ದೇವೆ. ಡೈನಿಂಗ್ ಟೇಬಲ್ ಕೂಡ ಯಾವ ರೀತಿ ಇದೆ ಅಂತೇಳಿ ತುಂಬಾ ಎಕ್ಸ್ಪೆನ್ಸಿವ್ ಆಗಿರುವಂತಹ ಫರ್ನಿಚರ್ಗಳು ಈ ಒಂದು ಫ್ಲ್ಯಾಟಲ್ಲಿ ನಮಗೆ ಕಂಡು ಬರ್ತದೆ. ವೀಕ್ಷಕರೇ, ನೀವೇನಾದರೂ ನಿಮ್ಮ flat ಅಥವಾ ಮನೆ ಜಾಗವನ್ನು ಸೇಲ್ ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ನಾವು ಡಿಸ್ಪ್ಲೇ ಮೇಲೆ ಕೊಡ್ತಾ ಇರುವಂತಹ ಈ ಒಂದು ನಂಬರ್ಗೆ ಈಗಲೇ ವಾಟ್ಸಪ್ ಮಾಡಿ.
ಈ ಒಂದು ಫ್ಲ್ಯಾಟಿನ ವಾಕಬಲ್ ಡಿಸ್ಟೆನ್ಸಲ್ಲಿ ನಿಮಗೆ school, college, hospital, super market, bus stop ಪ್ರತಿಯೊಂದರ ಸೌಲಭ್ಯಗಳು ಕೂಡ ಇರ್ತದೆ. ಯಾರೆಲ್ಲ flat ಲೈಫ್ ಸ್ಟೈಲನ್ನು ಇಷ್ಟಪಡ್ತೀರಾ, ಹಾಗೆ ನಮಗೊಂದು ಒಳ್ಳೆಯ ಸೆಕ್ಯೂರ್ ಆ್ಯಂಡ್ ಕಂಫರ್ಟಬಲ್ ಇರುವಂತಹ flat ಬೇಕು ಅಂತ ಹುಡುಕ್ತಾ ಇರ್ತೀರ, ಅಂಥವ್ರಿಗೆ ಖಂಡಿತವಾಗ್ಲೂ ಈ ಒಂದು flat ಇಷ್ಟ ಆಗ್ತದೆ. ಸೊ ನೀವು ಕೂಡ ನೋಡ್ತಾ ಇರಬಹುದು, flat ಒಳಗೆ ಯಾವ ರೀತಿ ಎಲ್ಲ ಎಕ್ಸ್ಪೆನ್ಸಿವ್ ಒಂದು ಫರ್ನಿಚರ್ಗಳು ಉಂಟು, ಹಾಗೆ ಇಂಟೀರಿಯರ್ ಎಲ್ಲ ಡಿಸೈನ್ ಯಾವ ಥರ ಎಲ್ಲ ಉಂಟು ಅಂತೇಳಿ ನೀವು ಕೂಡ ಈಗ ನೋಡ್ತಾ ಇರ್ಬೋದು. ತುಂಬಾ ಚೆನ್ನಾಗಿದೆ. ಇಲ್ಲಿ AC ಆಗಿರ್ಬೋದು, ಡೈನಿಂಗ್ ಏರಿಯಾ ಆಗಿರ್ಬೋದು, ಸೋಫಾ ಸೆಟ್ ಪ್ರತಿಯೊಂದು ಕೂಡ ನಿಮಗೆ ಇರ್ತದೆ. ಇಂತಹ ಒಂದು ಒಳ್ಳೆಯ ಫ್ಲ್ಯಾಟನ್ನು ನೀವೇನಾದರೂ ಬೈ ಮಾಡಬೇಕು ಅಂತ ಅಂದ್ಕೊಂಡ್ರೆ ಇನ್ನು ತಡ ಮಾಡದೇ ಇವತ್ತೇ ನೀವು ಈ ಒಂದು ಫ್ಲ್ಯಾಟ್ಗೆ ವಿಸಿಟ್ ಮಾಡಿ. ಎನಿವೇಸ್, ಈ ಫ್ಲ್ಯಾಟನ್ನ ಎಕ್ಸಾಕ್ಟ್ Location ಅಂತ ನೋಡೋದಾದರೆ kadri kambala road, ಮಂಗಳೂರಿನಲ್ಲಿ ಈ ಒಂದು ಪ್ರಾಪರ್ಟಿ ಇರ್ತದೆ. ನೆಕ್ಸ್ಟ್ ಪ್ರೈಸ್ ಅಂತ ನೋಡೋದಾದರೆ ಓನರ್ ಅವರು 1 cr 10 Lakh ಹೇಳ್ತಾರೆ. ಯಾರಿಗಾದರೂ ಈ ಒಂದು ಪ್ರಾಪರ್ಟಿಯನ್ನು ಬೈ ಮಾಡಬೇಕು ಅನ್ನುವ ಇಂಟ್ರೆಸ್ಟ್ ಇದ್ದರೆ ಬ್ರೋಕರ್ಗಳನ್ನು ಹೊರತುಪಡಿಸಿ ಜೆನ್ಯೂನ್ ಬಯರ್ಸ್ ಮಾತ್ರ ನಮಗೆ ಕಾಲ್ ಅಥವಾ ವಾಟ್ಸಪ್ ಮಾಡಬಹುದು ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ಇವತ್ತಿನ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ವಿಡಿಯೋನ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ ಮತ್ತೆ ನಿಮಗೆಲ್ಲ ಸಿಗ್ತೇವೆ ಮುಂದಿನ ಹೊಸ ವಿಡಿಯೋದಲ್ಲಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.